ಈ ವಿಡಿಯೋದಲ್ಲಿ ನಾವು ಏನ್ ನೋಡ್ತೀವಿ ಅಂದ್ರೆ, ಇಂಡಿಯಾದಲ್ಲಿ 70% ಆಫ್ ಗೂಡ್ಸ್ ರೋಡ್ ಟ್ರಾನ್ಸ್ಪೋರ್ಟಿನ ಮುಖಾಂತರ ಮೂವ್ ಆಗ್ತಿದೆ ಅಂತ. ಈ ರೋಡ್ ಟ್ರಾನ್ಸ್ಪೋರ್ಟಿನ ಮುಖಾಂತರ ಹೋದ್ರೆ ಟೈಮ್ ತುಂಬಾ ಡಿಲೇ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದ್ ಮಾತ್ರ ಅಲ್ಲ, ಇಂಡಿಯಾ 14 ರಿಂದ 18% GDP logistic ಅಲ್ಲಿ ಸ್ಪೆಂಡ್ ಮಾಡ್ತಿದ್ದಾರೆ. ಸೊ ಲಾಜಿಸ್ಟಿಕ್ ಗೆ ಕಾಸ್ಟ್ ಜಾಸ್ತಿ ಆಗ್ತಿದೆ. ಇದರಿಂದ ಗವರ್ಮೆಂಟ್ ಒಂದು ಹೊಸ ಆಕ್ಷನ್ ತಗೊಂಡಿದ್ದಾರೆ. ಅದು ಏನಂತ ನೋಡೋಣ. LOGIX by FR8 ಇಂದ ನಿಮಗೆ ಸುಸ್ವಾಗತ. 2020-25ರಲ್ಲಿ ಮೂರು ಎಕ್ಸ್ಪ್ರೆಸ್ ವೇ ಅನ್ನು ಪೂರ್ಣಗೊಳಿಸಲಾಗುತ್ತಿದೆ. ಅದು ಟ್ರಾನ್ಸ್ಪೋರ್ಟ್ ಅನ್ನು ಮಾತ್ರ ಅಲ್ಲ, ಎಕನಾಮಿ ಗೇಮ್ ಅನ್ನು ಚೇಂಜ್ ಮಾಡುತ್ತದೆ. Bangalore Chennai expressway, Gorakhpur Siliguri expressway, Amritsar Jamnagar expressway. August 2020-25ರಲ್ಲಿ complete ಆಗೋ ಬ್ಯಾಂಗ್ಳೂರ್ ಚೆನ್ನೈ ಎಕ್ಸ್ಪ್ರೆಸ್ ವೇ Bharatmala Pariyojana ದಲ್ಲಿ ಮೊದಲ ಭಾಗವಾಗಿದೆ. ಈ ಎಕ್ಸ್ಪ್ರೆಸ್ ವೇ ಮೇಜರ್ ಇಂಡಸ್ಟ್ರಿ ಮತ್ತೆ ಟೆಕ್ ಹಬ್ಸ್ ಅನ್ನು ಕನೆಕ್ಟ್ ಮಾಡುತ್ತೆ. ಬಟ್ ಇದು ಮುಂಚೆ ಟ್ರಾವೆಲ್ ಮಾಡ್ಬೇಕಾದ್ರೆ 8 ಗಂಟೆ ಆಗ್ತಿತ್ತು. ಬಟ್ ಇವಾಗ ಕೇವಲ 2.5 ಗಂಟೆ ಆಗ್ತಿದೆ. ಡೈಲಿ 30,000 ಟ್ರಕ್ ಈ ರೂಟ್ ಅಲ್ಲಿ ಹೋಗುತ್ತೆ. ಟೈಮ್ ಕಮ್ಮಿ ಆದ್ರೆ ಟರ್ನ್ ಓವರ್ ಜಾಸ್ತಿ ಆಗುತ್ತೆ. ಜಾಸ್ತಿ ಟ್ರಿಪ್, ಜಾಸ್ತಿ ಆದಾಯ ಮತ್ತು ಬೆಟರ್ ಫ್ಲೀಟ್ ಯುಟಿಲೈಸೇಷನ್ ಆಗುತ್ತೆ. ಬ್ಯಾಂಗ್ಳೂರ್ ಚೆನ್ನೈ ಎಕ್ಸ್ಪ್ರೆಸ್ ವೇ ಭಾರತದ GDPಯಲ್ಲಿ 250 ಬಿಲಿಯನ್ ಅಷ್ಟು ಕೊಡುಗೆ ನೀಡುತ್ತದೆ. ತಮಿಳುನಾಡಿನಿಂದ 40% ಗಿಂತ ಹೆಚ್ಚು ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಮತ್ತೆ 300ಕ್ಕಿಂತ ಹೆಚ್ಚು 2ರಿಂದ 3 ಟೈರ್ ಸಿಟೀಸ್ the suppliers ಇಲ್ಲಿ ಸಂಪರ್ಕಿಸ್ತಾರೆ. ಈ ಎಕ್ಸ್ಪ್ರೆಸ್ ವೇಗಳ ನಂತರ ಲಾಜಿಸ್ಟಿಕ್ ದಲ್ಲಿ 25% ಗಳವರೆಗೆ ಪಾತಾಳಕ್ಕೆ ಸಂಭವಿಸಬಹುದು. Semiconductors, FMCG products, auto parts ಮತ್ತೆ ಫಾರ್ಮ್ ಪ್ರಾಡಕ್ಟ್ಸ್ ಎಲ್ಲ ಡೆಲಿವರಿ ಫಾಸ್ಟ್ ಆಗುತ್ತೆ. 2020-25ರಲ್ಲಿ ಕಂಪ್ಲೀಟ್ ಆಗೋ Gorakhpur Siliguri expressway ಉತ್ತರ ಪ್ರದೇಶದಿಂದ ವೆಸ್ಟ್ ಬೆಂಗಾಲ್ಗೆ ಕನೆಕ್ಟ್ ಮಾಡ್ತಿದ್ದಾರೆ. ಮತ್ತೆ ಇದ್ರ ಜೊತೆಗೆ ನೇಪಾಳ್ ಮತ್ತೆ ಬಾಂಗ್ಲಾದೇಶ್ಗೆ ನ್ಯೂ ಟ್ರೇಡ್ ಓಪನ್ ಮಾಡ್ತಿದ್ದಾರೆ. ಇದು ಜಸ್ಟ್ ಹೈವೇ ಮಾತ್ರ ಅಲ್ಲ, ಇದು ನಾರ್ತ್ ಈಸ್ಟ್ ಗೆ ನ್ಯೂ ಬಾರ್ಡರ್ ಆಗುತ್ತೆ. ಡೈಲಿ 12,000 ಟ್ರಕ್ UP ಮತ್ತೆ ವೆಸ್ಟ್ ಬೆಂಗಾಲ್ ರೂಟ್ ಅಲ್ಲಿ ಹೋಗುತ್ತೆ. ಮತ್ತೆ ಈ ಹೊಸ ಎಕ್ಸ್ಪ್ರೆಸ್ ವೇ ಮಾಡಿರೋದ್ರಿಂದ 6ರಿಂದ 7 ಗಂಟೆಗಳವರೆಗೆ ನಾವು ಸೇವ್ ಮಾಡ್ಬೋದು. ಮತ್ತೆ ಬಾಟಲ್ ನೆಕ್ ತರ ಚಾಕೈ ಮತ್ತೆ ಸೀತಾಮಹಿ ಬೈಪಾಸ್ ಆಗುತ್ತೆ. ಈ ಎಕ್ಸ್ಪ್ರೆಸ್ ವೇ ನೇಪಾಳದಿಂದ ಭಾರತ್ಪುರ್ ಮತ್ತೆ ಕಾಠ್ಮಂಡು ತರ ನಗರಕ್ಕೆ ಬೆಟರ್ ಎಕ್ಸ್ಪ್ರೆಸ್ ಆಗಿರುತ್ತೆ. 15,000 ಕೋಟಿ worth of logistic parks, cold chain ಮತ್ತು ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಡೆವಲಪ್ ಆಗೋ ಸಾಧ್ಯತೆ ಇದೆ. ಡಿಸೆಂಬರ್ 2020-25ರಲ್ಲಿ ಕಂಪ್ಲೀಟ್ ಆಗೋ ಅಮೃತ್ಸರ್ ಜಾಮ್ನಗರ್ ಎಕ್ಸ್ಪ್ರೆಸ್ ವೇ ಈ ನಾಲ್ಕು ಸ್ಟೇಟ್ ಹೊಂದಿರುವ ನಾಲ್ಕು ಲೇನ್ ಕಂಟ್ರೋಲ್ ಆಕ್ಸಿಸ್ ಅನ್ನು ಆಗುತ್ತೆ. ಈ ಎಕ್ಸ್ಪ್ರೆಸ್ ವೇ ಮೂಲಕ ಟ್ರಾವೆಲ್ ಮಾಡಿದ್ರೆ 50% ಗಳವರೆಗೆ ಸೇವ್ ಮಾಡಬಹುದು. ಮತ್ತೆ ಪಂಜಾಬ್ದ ಅಗ್ರಿಕಲ್ಚರ್ ಝೋನ್, ಗುಜರಾತ್ the ರಿಫೈನರ್ಸ್ ಕನೆಕ್ಟ್ ಮಾಡುತ್ತೆ. ಬಟಿಂಡಾ, ಬಿಕನರ್, ಜೋಧ್ಪುರ್, ಬಾರ್ಮರ್ ಮತ್ತೆ ಜಾಮ್ನಗರ್ ದಂತಹ ಆಯಿಲ್ ಮತ್ತೆ ಟೆಕ್ಸ್ಟೈಲ್ ಹಬ್ ಅನ್ನು ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡುತ್ತೆ. ಡೈಲಿ 30,000 ಫ್ರೈಟ್ ವೆಹಿಕಲ್ ಹೋಗುತ್ತೆ ಅಂತ ಅಂದಾಜಿದೆ. ಪಂಜಾಬ್ದ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಕಂಡ್ಲಾ ಅಂಡ್ ಮುಂಡ್ರಾ ಪೋರ್ಟ್ಗೆ ಡೈರೆಕ್ಟ್ ಆಗಿ ರೀಚ್ ಮಾಡುತ್ತೆ. ಡೀಸೆಲ್ ಕನ್ಸಂಪ್ಷನ್ ರಲ್ಲಿ 40 ಟು 50% ಗಳವರೆಗೆ ಇಳಿಯುತ್ತೆ ಮತ್ತೆ ಕಾರ್ಬನ್ ಎಮಿಷನ್ ಕೂಡ ಕಮ್ಮಿ ಆಗುತ್ತೆ. ಭಾರತ ವಿಶ್ವದ ಅತಿ ದೊಡ್ಡ ಫ್ಲೀಟ್, 90 ಲಕ್ಷಗಳ ಟ್ರಕ್ಸ್ ಗಳ ಜೊತೆ. ಅದ್ರ ಆವರೇಜ್ ಟ್ರಕ್ ಸ್ಪೀಡ್ ಬಂದು 35 ಕಿಲೋಮೀಟರ್ ಪರ್ ಅವರ್ ಇದೆ.
ಆದ್ರೆ ಗ್ಲೋಬಲ್ ಆವರೇಜ್ ಟ್ರಕ್ ಸ್ಪೀಡ್ ಬಂದು 70 to 80 kilometer per hour ಇದೆ. ಈ ಎಕ್ಸ್ಪ್ರೆಸ್ ವೇ ನಿಮ್ಗೆ ಹೆಲ್ಪ್ ಮಾಡುತ್ತೆ 70 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ಗೋಸ್ಕರ. ಲಾಜಿಸ್ಟಿಕ್ ಕಾಸ್ಟ್ 14% ರಿಂದ ರೆಡ್ಯೂಸ್ ಆಗಿ 10% ಆದ್ರೆ ಇಂಡಿಯಾದ GDP ಬಂದು $100ರಿಂದ $150 ಪ್ರತಿ ವರ್ಷ ನಾವು ಸೇವ್ ಮಾಡಬಹುದು. ಈ ಎಕ್ಸ್ಪ್ರೆಸ್ ವೇ ಆಗೋ ಮುಂಚೆ ಗುಜರಾತ್, ಪಂಜಾಬ್, ಗೋರಖ್ಪುರ್ ನಂತಹ ಸ್ಟೇಟ್ಸ್ಗಳು ತಮ್ಮ ಮೆಟೀರಿಯಲ್ ಅನ್ನು ಕಮ್ಮಿ ಟೈಮ್ ಅಲ್ಲಿ ರೀಚ್ ಮಾಡಬಹುದು ಮತ್ತು ಟೈಮ್ ಅನ್ನು ಸೇವ್ ಮಾಡಬಹುದು. ಇಷ್ಟೊಂದು ಜಾಸ್ತಿ ಎಕ್ಸ್ಪ್ರೆಸ್ ವೇ ಆಗೋದ್ರಿಂದ ಟೈಮ್ ಸೇವ್ ಆಗುತ್ತೆ, ಹಣ ಸೇವ್ ಆಗುತ್ತೆ ಮತ್ತೆ ಫ್ಯೂಲ್ ಸೇವ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.